ಓಕೆ ಬಾಯ್ಸ್, ಚಿಕ್ಕಮಗಳೂರು ತಲುಪಾಯಿತು.
ಕೊಡು ಕಾಸು ಕೊಡು.
ಸ್ಟೇಗೆ ಬಂದುಬಿಟ್ವಿ, ಒಂದು 2 ಅವರ್ ಮಲಗಿಬಿಟ್ಟಿದ್ವಿ. ಟೈಮ್ ಬಂದ್ಬಿಟ್ಟು ಇವಾಗ ಹತ್ರ ಹತ್ರ 2:30 ಆಗ್ತಾ ಬಂತು. ಸೊ ಲೈಟಾಗಿ ಡ್ರಿಸ್ಲಿಂಗ್ ಆಗ್ತಾಯಿತ್ತು. ಇವಾಗ ಊಟ ಮಾಡ್ಕೊಂಬಿಟ್ಟು ಎಷ್ಟಾಗುತ್ತೆ, ಎಲ್ಲಿಗೆ ಹೋಗ್ತೀವಿ ಅಂತ ನಮಗೂ ಗೊತ್ತಿಲ್ಲ. ಮುಳ್ಳಯ್ಯನಗಿರಿ ಹೋಗ್ತೀವಲ್ವ, ಮುಳ್ಳಯ್ಯನಗಿರಿ ಹೋಗೋಣ ಅಂದ್ಕೊಂಡಿದ್ದೀವಿ.
ಹ್ಞೂ.
ಸೊ ಬನ್ನಿ ಹೋಗೋಣ. ಇಲ್ಲಿ ಡಾಕು ದೇವಪ್ಪಣ್ಣ ನಡೆದಾಡೋ ಕರೆಂಟು. ಸೊ ಚಲೋ boys, fit check from Decathlon. Top is from Decathlon, bottom is from Decathlon. ಚಾರ್ಲಿಗೆ ಮೊದಲ ಮಳೆಯ ಏನಾಗೈತೆ, ಸಿಂಚನ ಆಗೈತೆ. ಹತ್ರಿ ಅಲ್ಲಿ ಚಾರ್ಲಿ ನಿಂತಿರೋ ಹತ್ರ ಮಾತ್ರ ನೆಂದೇ ಇಲ್ಲ ನೋಡ.
ಹೌದು, ಅಲ್ಲಿ ಲೈಟಾಗಿ ಹನಿ ಅಂತಲ್ಲ.
ಲಾಕ್ ಮಾಡ್ಕೊಂಬಂದ್ವಿ ಅಲ್ವಾ? ಅಲ್ಲ, ಅಲ್ಲಿ ಏನಿಲ್ಲ. ಏ ಅಂಬ ಅಂಬ ಸುವೇ ಅಲ್ಲೊಂಟಾಗಿ ಐತಿ. ಸೊ ನಾವು ಈ ಥರ ಫಸ್ಟ್ ಟೈಮ್ ತಾನೇ ರೈನ್ ಲೇಯರ್ ಎಲ್ಲ ಹಾಕ್ಕೊಂಡು ಹೋಯ್ತಿರೋದು.
ಹೌದು.
ಸಾಲ ಸಾಲ ಅರ್ಧ ಬರ್ಧ ಎಕರೆಗಳ ಥರ. ಫಸ್ಟ್ ಊಟ ಮಾಡ್ಬೇಕಂದ್ರಲ್ಲ, ಆಂದವೇ ಇದೆ ಅಂತ ಏನು ಗ್ಯಾರಂಟಿ ಇರುತ್ತಲ್ವಾ?
ಹಾಂ
ಇರುತ್ತೆ ತಾನೇ ಆಂದವೇ.
ಹಾಂ
ಓಕೆ, ಈ ಕಡೆನೇ ಅನ್ಸುತ್ತೆ ತಾನೇ.
ಹಾಂ.
Side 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 please, we are the locals. ನನಗೆ ನಾವು ಲೋಕಲ್ ಅಂತಾನೆ ಅನಿಸ್ತಾ ಇಲ್ಲ ಇಲ್ಲಿ.
18 ಕಿಲೋಮೀಟರ್ಸ್ ಐತೆ.
ಎಲ್ಲಿಗೆ? ಮುಳ್ಳಯ್ಯನಗಿರಿಗ?
ಹಾಂ.
ಓಕೆ, ಮಂಜು ಮಂಜು ಕಾಣಿಸ್ತಿದೆ ಬಾಯ್ಸ್ ಅಲ್ಲಿ. ತಾರ್ ತಾರ ತಾರ ತಾರು ಎಲ್ಲ ತಣ್ಣ ತಣ್ಣಗಾಯ್ತೈತೆ ರೇ.
300 ಮೀಟರ್ ಲೆಫ್ಟ್ ಐತೆ ಗಾಡಿ.
ಹೌದಾ? ಓ ಕಪ್ ಮಳೆ ಬೋತೈತೆ ರೀ ಚೆನ್ನಾಗೇನೆ. ಹಾಂ, ಹೋಟೆಲ್ ಇದ್ರೆ ಇಲ್ಲೇ ಇರ್ಬೇಕು ಬಂಗಾರು. This is Kaimara
ಹಾಂ, ಇದೆ.
hotel Kavita ಅಂತ ಯಾವುದೋ ಐತೆ. ಈ ಕಡೆ ಹೋಗ್ಬೇಕಲ್ವ ನಾವು?
ಹೋಗೋಣ ನಡಿ.
ಹೋಟೆಲ್ ಬಂಡೇಶ ಅಂತೆ. ಏ ಮಳೆರಾಯ ಅಲ್ಲ, ರೈನ್ ಕೋಟ್ ಒಳಗಿಂದ ನೀರು ಹೋಯ್ತಾ ಅಂತ ಡೌಟ್. ಇಲ್ಲಿ ಎಂಟ್ರಿ ಫೀಸ್ ಐತೆ ಅನ್ಸುತ್ತೆ ಕಣ, 10 ರೂಪಾಯಿ 20 ರೂಪಾಯೋ.
ಲೆಫ್ಟಲ್ಲಿ ಐತೆ.
ಪರ್ಸ್ ಎಲ್ಲ ಐತೆ.
ಮಾತ್ರ
ಅಯ್ಯೋ, ಸ್ಟಾಪ್ ಸ್ಟಾಪ್. ಈ ತರಿ ಐನೋ.
ಫೋನ್ ಪೇ ಮಾಡಮ್ಮ.
ಹಾಂ, ಫೋನ್ಪೇ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. 20.
ಸ್ಲೋಲಿ ಹೋಗ್ತದೆ.
ಹಾಂ, ಕಾಫಿ ಲೈನ್ ರೆಸ್ಟೋರೆಂಟ್ ಅಂತ ಐತೆ ಕಣೆ ಯಾವ್ದು ಇಲ್ಲಿ.
ಅದೇ ರೆಸ್ಟೋರೆಂಟ್. ಓ ತಡಿ,
ಓವಾ, ಜೋರಾಗಿ ಬತ್ತೈತೆ ಮಳೆ.
ನಾನು ಇನ್ನೂ ಜೋರ.
ಹ್ಞೂ ಹೌದು.
ಅಲ್ಲಿ ಯಾವ್ದೋ ಹೋಗುತ್ತಲ್ಲ ಮಾಮ.
ಏನಪ್ಪ ಮರ್ತೋಯ್ತು ನನಗೆ. ಇದು ನೋಡ್ರಿ ಮನೆ ಅಂದರೆ ರಂಜಿತಾ, ಇಲ್ಲಿ ನೋಡಿ, ಹಾಕಿದ ಬಟ್ಟೆ ಒಣಗಲ್ಲ. No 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 ಅಂದ್ರು ಇವಳೇ. ನೀವು ಹ್ಞೂ ಅಂದ ತಕ್ಷಣ ಇಲ್ಲಿ ತಗೊಬಿಡ್ತೀವಿ ನಾವು ಇವಾಗ. ಮಳೆರಾಯ ಸಾಕಯ್ಯ. ಓ ಮಳೆ.
ಬಾಬಾ ಬುಡನ್ಗಿರಿ ರೋಡ್ ಅಂತ ತೋರಿಸ್ತೈತೆ.
ಹಾಂ
ಬಾಬಾ ಬುಡನ್ಗಿರಿ ಅಂತ
ಹಾಂ ಹಾಂ.
ಬೇರೆ ಯಾವ್ದೋ ತೋರಿಸುತ್ತೆ.
ಬಂಗಾರ ಈ ಥರದೊಂದು ತಾಣನ ಅವು ರೈನ್ ಕೋಟು.
ಏನು ಮೇಲೆ ಹಾಕೊಂತ
ಹ್ಞೂ, ಅವು ಹಾಕ್ಯಂಡ್ರೆ ಏನು ಗೊತ್ತಾ, ಇವು ನೆನೆಯಲ್ಲ ಅಷ್ಟು. ನೆಂದೈತಾ ನೋಡಿ, ಮುಟ್ ನೋಡಿ.
ಇಲ್ಲ, ನನ್ನ ಕೈಯೇ ನೆಂದೈತೆ.
ವೆರಿ ಗುಡ್. <laughs> ಆದ್ರೆ ಫುಲ್ ತಣ್ಣ ತಣ್ಣಗೈತೈತಿ ತಾನೇ.
ಹ್ಞೂ
ಏನೈತೆ ಕೇಳೋಣ.
ಹ್ಞೂ.
ಊಟ ಮಾಡೋಣ ಅಂತ ನಿಲ್ಸಿದ್ರೆ ಜನ ದುಡ್ಡಿಸ್ಕೊಂತಾರೆ, ಚೆನ್ನಾಗಿರೋ ಊಟ ಕೊಡಲ್ಲ ಅಲ್ವಾ? ಹಾಂ, ಸೊ ದುಡ್ಡು ಇಸ್ಕೊಳೋದ್ರಲ್ಲಿ ಏನು ತಪ್ಪಿಲ್ಲ, ಬಟ್ ಅದಕ್ಕೆ ತಕ್ಕನಂಗೆ ಕೊಡ್ಬೇಕು ಯಾವಾಗಲೂ. ಒಂದು ಕ್ಲೀನ್ ಮೇಂಟೈನ್ ಮಾಡಲ್ಲ, ಸುಮ್ಮನೆ ಎಕ್ಸ್ಟ್ರಾ ಪ್ರೈಸ್ ಚಾರ್ಜ್ ಮಾಡ್ತಾರೆ. It's okay, it's not about money, it's about humanity ಅಂತ ಅವ್ರಿಗೆ ಯಾವಾಗ ಅರ್ಥ ಆಯ್ತದೋ ಗೊತ್ತಿಲ್ಲ. ಸೊ ಬನ್ನಿ ಚಲೆ ಹೋಗೋಣ. ಇನ್ನೂ ಒಂದು 10 12 ಕಿಲೋಮೀಟರ್ಸ್ ಐತೆ ಅನ್ಸುತ್ತೆ.
ಇನ್ನೂ ಅರ್ಧ ಐತೆ ರೀ, ಆದರೂ ಆಫ್ ಆಗ್ತೈತೆ. ಅದೊಂಥರ ತಿಕ್ಲು ಬ್ಯಾಟ್ರಿಗಳು ಅವು. ಎಷ್ಟಾಗತ್ತೆ ಅಷ್ಟು ರೆಕಾರ್ಡ್ ಮಾಡೋದು. ಕ್ಯಾಮ್ರಾ ಆಫ್ ಆಗ್ತಿದೆ ಬಾಯ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ ಅವಾಗವಾಗ. ಏ ಯಾರೋ ಅವನು ಹುಚ್ಚೈತಾರಲ್ಲೇ. ನಿಧಾನವಾಗಿ ಚಲಿಸಿ. ಓಕೆ.
ಅದೇ ನಾನು ಹೇಳಿದ್ರೆ ಜನ ಉರ್ಕೋತಾರೆ.
ಏಯ್ ಮುಚ್ಚ ಬಾಯ್ಲೇ. ಕೌಂಟರ್ ಕೊಡ್ತಾಳೆ, ಕೌಂಟರ್ ಕೊಡ್ತಾಳೆ ಅಂದೆ. ಅಫ್ಕೋರ್ಸ್.
ವೈಜಾಗ್ ಕ್ಲೋಸ್ ಮಾಡು.
ಇರು ಇರು ಒಂದು ನಿಮಿಷ. ಹ್ಞೂ
ಎಡಿಟ್ ಮಾಡಕ್ಕೆ ಕಷ್ಟ.
ಹಾಂ, ನೋಡೋಣ ಎಷ್ಟಾಗುತ್ತೆ ಅಂತ. ಏನಿ ಹ್ಯಾಪಿ ಬರ್ಡೇ ಬಂಗಾರಿ.
ನಿಮಗೆ
The next day.
Hello, good morning boys, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ಎಪಿಸೋಡ್ಗೆ ಸ್ವಾಗತ. ಸೊ ಸೇಮ್ ಔಟ್ಫಿಟ್ ಅಂದ್ಕೊಳ್ಳಿ. ಮತ್ತೆ ಇದು ಮಾನ್ಸೂನ್ ಬಂದರೆ ಮ್ಯಾಂಡೇಟ್ರಿ ಹಾಕೇಳಬೇಕು. ಸೊ ಇವಾಗ ಬಂದ್ಬಿಟ್ಟು ನಾವು mutthodi tiger safariಗೆ ಹೋಗ್ತಾ ಇದ್ದೀವಿ, ಕರೆಕ್ಟ್ ತಾನೇ?
ಹಾಂ.
ಹಾಂ, ಅದೇ. ಸೊ ಇವತ್ತು ನಮ್ಮ ಅರ್ಧಾಂಗಿ ಬರ್ಡೇ, ನಿಮ್ಮ ಕಡೆಯಿಂದನೇ ಹ್ಯಾಪಿ ಬರ್ಡೇ ಹೇಳ್ಬಿಡಿ. Happy birthday Ranjita.
ಕ್ಯಾ?
So ಚಲೋ ಬಾಯ್ಸ್, ಟೈಮ್ ಆಯಿತು. ಆ್ಯಕ್ಚುಲಿ 6:30ಗೆ ನಾವು ಇಲ್ಲಿಂದ ಬಿಡಬೇಕಿತ್ತು, ಇವಾಗ 6:30 ಆಗೈತೆ ಕರೆಕ್ಟಾಗಿ. ಹೊಡ್ತೀವಿ, ಇನ್ನೇನು ಪೆಟ್ರೋಲ್ ಹಾಕ್ಸ್ಬೇಕು. ಪೆಟ್ರೋಲ್ ಹಾಕ್ಸ್ಬಿಟ್ಟು ಇಲ್ಲಿಂದ 1 ಅವರ್ ಜರ್ನಿ ತೋರಿಸ್ತೈತೆ. So let's go.
Okay, ಹಂಗಾರೆ ನಯಾರದಲ್ಲೇ ಹಾಕ್ಸೋಣ.
ಹಾಂ.
ನಯಾರ ಪೆಟ್ರೋಲ್ ಹಾಕ್ಸ್ಬೇಕು, ಪೆಟ್ರೋಲ್. ನಿನ್ನೆ ಲಾಗು ಪೂರ್ತಿ ಮಾಡೋಕ್ಕಾಗಿಲ್ಲ ಬಾಯ್ಸ್. ಯಾಕೆ ಅಂದರೆ ನನ್ನ ಗೋಪುರ ಬ್ಯಾಟ್ರಿಯಲ್ಲಿ ಇನ್ನೂ 40% ಚಾರ್ಜ್ ಇದ್ರು ನನ್ನ ಮಗಂದು ಅವಾಗವಾಗ ಕಟ್ಟಾಗ್ತಾಯಿತ್ತು, ತಿಕ್ಲಿಡ್ದಾಯಿತ್ತೋ ಏನೋ ಗೊತ್ತಿಲ್ಲ ಅದಕ್ಕೆ. ಸೊ ಇವಾಗ mutthodi tiger safari ಅಲ್ಲ, mutthodi safari ಅಲ್ವಾ ಅದು, ಬರೀ ಟೈಗರ್ ಸಿಕ್ಬೋದು ಅದೃಷ್ಟ ಮಾಡಿದರೆ ಅಷ್ಟೇ. ಇಲ್ಲಿ ಟೈಗರ್ ಬಂಗಾರಿ, ಟೈಗರ್ ಟೈಗರ್. ಏಯ್, ನಮಗೆ ಯಾವ ಥರ ಮೋಸ ನಡೆದ್ಬಿಟ್ಟಿದೆ ಅಂದರೆ, ನಾವು ಇವಾಗ ಅಮೆಝಾನ್ ಸೇಲ್ ಇತ್ತಲ್ವ, ಅದರಲ್ಲಿ ಒಂದು ಮೋಟಲ್ ಚೈನ್ ಲೂಪ್ ತರಿಸಿದ್ವಿ. ಸೊ ಒಂದು 50 ರುಪೀಸ್ ಕಮ್ಮಿ ಇತ್ತು ಅಂತ ನೋಡಿದ್ರೆ ನನ್ನ ಮಕ್ಕಳು ಚೈನ್ ಕ್ಲೀನರ್ ಕೊಟ್ಬಿಟ್ಟಿದಾರೋ ಏನೋ. ಒಂದು 5-20 ಕಿಲೋಮೀಟ್ರು ಇರೋಲ್ಲ ಬಾಯ್ಸ್, ಒಂದು ಸಲ ಚೈನ್ ಲೂಪ್ ಮಾಡಿದ್ರೆ ಅಲ್ಲೇ ಗರ್ರ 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 ಅನ್ನೋಕ್ಕೆ ಶುರು ಆಗುತ್ತೆ ಚೈನು. ಇನ್ನೇನು ಮಾಡೋದು, ವಿಧಿ ಇಲ್ಲದೆ ನಾವು ಅದನ್ನೇ ಖಾಲಿ ಮಾಡೋಣ ಅಂತ ಹೊಡ್ಕೊಂಡು ಓಡಾಡ್ತಿದ್ದೀವಿ. ಎಷ್ಟು ಹಾಕ್ಸೋಣ?
2.2.
ಫುಲ್ ಟ್ಯಾಂಕ್ ಏನು ಬೇಡ ಅನಿಸುತ್ತೆ.
ಮತ್ತೆ 500
ಹಾಂ,
550.
ಆಹಾ, ರೋಡು ವೆದರು ಕ್ರೇಜಿಯಾಗಿ ಐತೆ ಮಾತ್ರ. ಇದು ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಮಾನ್ಸೂನ್ ರೈಡಲ್ಲಿ ಈ ಥರ ತಂಪು ತಂಪಾಗಿರಬೇಕು, ರೋಡೆಲ್ಲ ಸಖತ್ತಾಗಿರ್ಬೇಕು ಅಂತ. ಆದರೆ ನೆನ್ನೆ ನಮಗೆ ಸಿಕ್ಕಿದ್ದು ಮಾತ್ರ ಹುಚ್ಚನಾಯಿ ಹೊಡ್ತಾ ಮಳೆ. ಬೇಡ ಬೇಡ ಅಂದರು ತಗೊಳ್ಳಿ ತಗೊಳ್ಳಿ ಅಂತ ಕೊಡ್ತಾಯಿತ್ತು. ಸೊ ನಾವು ರೈನ್ ಲೇಯರೆಲ್ಲ ಹಾಕಿದ್ರು ರೈನ್ ಲೇಯರ್ ತಡಿದಿಲ್ದಿರೋವಷ್ಟು ಮಳೆ ಬಂದಿರೋದು. ನಾವು ಮುಳ್ಳಯ್ಯನಗಿರಿಯಲ್ಲಿ ಮಾತ್ರ ಸಖತ್ ಮೋಸ ಮಾಡ್ತಾರೆ ಇವರು ಜೀಪ್ ಅವರು. ಸುಮ್ಮನೆ ಜೀಪ್ ರೈಡಿಗೆ ಅಂತ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡು, ಅಲ್ಲ ಕಾಸ್ಟ್ ಏನಿಲ್ಲ ಅದು ಜೀಪ್ ರೈಡು. ನೀವು ಶೇರಿಂಗಲ್ಲಿ ಹೋದರೆ 30 ರೂಪಾಯಿಗೂ ಸಿಗ್ತದೆ, 50 ರೂಪಾಯಿ ಆದರೂ ಆಯ್ತದೆ ಮಿನಿಮಮ್ಮು. 50 ಇಲ್ಲ 100 ಅಷ್ಟು ಆಗ್ಬೋದು ಅಷ್ಟೇ ಒಬ್ಬರಿಗೆ ಒಂದು ಸೈಡ್ಗೆ. ಬಟ್ ಏನಪ್ಪ ಅಂದರೆ ಫುಲ್ ಕರ್ಕೊಂಡು ಹೋಗ್ಬಿಡಲ್ಲ. ನಾನು ನೆನ್ನೆ ಲಾಗಲ್ಲೂ ಹೇಳಿದ್ದೆ ಅನಿಸುತ್ತೆ, ಯಾರ್ಯಾರು ನೋಡಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ಜೀಪ್ ಸಫಾರಿ ತಗೊಳಕ್ಕೆ ಮುಂಚೆ, ಅಲ್ಲ ಜೀಪ್ ತಗೊಳಕ್ಕೆ ಮುಂಚೆ ಸ್ವಲ್ಪ ಮಾತಾಡ್ಕೊಳ್ಳಿ ಅವ್ರ ಹತ್ರ. ಅಲ್ಲಿ ಇನ್ನೂ 1 ಕಿಲೋಮೀಟ್ರ್ ಮುಂದೆ ಹೋಗ್ಬೋದು ಗಾಡಿ, ಸಕ್ಕತ್ತಾಗಿ ಮಾಡೋರೆ ರೋಡು, ಅಲ್ಲಿಗೆ ಹೋಗಲ್ಲ. ಆ ಥರ ಮಾಡಿಬಿಟ್ಟು ನಡೆಸ್ಬಿಟ್ಟು ಮತ್ತು ಆ ಕಡೆಯಿಂದ ಬರ್ತಾನೋ ಜೀಪಲ್ಲೇ ಬರೋ ಥರ ಮಾಡ್ತಾರೆ. ಏನು ಮಾಡೋದು ಹೇಳಿ, ಈ ಥರ ದುಡ್ಡು ಮಾಡೋದು ಜನ. ಕುಕ್ಕುಂದ ಡಾಗೇಸ್ why you guys on the road? Some Thar Roxx is going. ಆ ಡಾಗಿ ಅವ್ರು ಬಿಟ್ಬಿಟ್ಟು ನಮಗೆ ಬಂದ್ಬಿಟ್ಟತಲ್ಲ. ಏ ಡಾಗಿ ಯಾಕೋ? ಕಾರಿಗೆ ಮಾತ್ರ,
ಸಡನ್.
ಕಾರಿಗೆ ಮಾತ್ರ ಅದು.
ಎಲ್ಲಿ ನೋಡಿದ್ರೆ ಸಾಕು.
ಹೌದು, ತಾರ್ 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 ತಾರ್, ಎಲ್ಲಿ ನೋಡ್ರಿ ತಾರ್ ತಾರ್ದೇ ದರ್ಬಾರು. ಹಾಂ
ಅವ್ರವ್ರ ಮಾತಾಡೋದು ಮಾತ್ರ ನೋಡ್ಕೊಂಡು ಹೋದ್ರು.
ಹಾಂ
ಬಟ್ ಅದೇ ಎಲ್ಲಿ ಯಾವಾಗ ಎಲ್ಲಿತ್ತು ಅಥವಾ ಶೇರಿಂಗ್ ಅಂದ್ರೆ ಇವಾಗ ನಾನು ಹತ್ಕೊತೀನಿ ನಿಂತ್ಕೊಳ್ಳು, ಯಾವ್ದು ನಂದು ಯಾವ್ದು ಅಂತ ಯಾವಾಗ ಬಂತೋ ಅವಾಗ ಮೋಸ್ಟ್ಲಿ ಅವ್ರವ್ರ ಹತ್ರ ಏನೇನಿತ್ತೋ ಅದನ್ನು ಕೊಟ್ಟು ಇದು ನಂದು ನಿಂದು ಅಂತ ಪ್ಯಾಕ್ ಮಾಡಿರೋದು.
ಹಾಂ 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 ಹಾಂ.
ಆಮೇಲೆ ನೆಕ್ಸ್ಟ್ ಜನ್ರೇಷನ್ ಅಲ್ಲಿ ಅವ್ರು ಕಂಟಿನ್ಯೂ ಮಾಡಿರ್ತಾರೆ ಅಷ್ಟೇ.
ಹಾಂ
ಇವಾಗ ಇವಾಗ ಎಸ್ಟೇಟ್ ಇದೆ ಅಂದ್ರೆ ಇದೇನು ಅವ್ರ ಅಪ್ಪ ಮಾಡಿರೋದು ಅಲ್ಲ, ಎಲ್ಲ ಹಳೆ ಜನ್ರೇಷನ್ ಇಂದ ಬಂದಿರೋದು.
ಹೌದು. ಹಾಂ, ಏನು ಭಯಂಕರವಾಗೈತ್ರಪ್ಪ ರೋಡು. ಏನ್ರಿ ರಂಜಿತಾ,
ಏನಂದ?
ಏನ್ ಭಯಂಕರವಾಗೈತೆ ರೋಡು ಅಂದೆ.
ಹೌದು.
ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ, ಹುಲಿ ಉಳಿಸಿ ಹುಲಿ ಬೆಳೆಸಿ. ಇಲ್ಲೆಲ್ಲ ಗೋಪುರ ಅಲ ಇಲ್ಲ ಕಣ ಕ್ಯಾಮ್ರಾ.
ನಾನು ಇರೋದು.
ಹಾ ಅಲ್ಲ, ಇಲ್ಲಲ್ಲ, ಆ ಇದ್ರಿಂದಾನೆ ಅನ್ಸುತ್ತೆ, ಮುತ್ತೋಡಿ ಒಳಗಿಂದಾನೆ.
ಹಾ,
ಅಲ್ಲಿ ರೋಡ್ ಐತಲ್ಲ, ಆ ರೋಡಲ್ಲಿ. ಹ್ಞೂ ಇಡೋಣ ಹಂಗೆ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಬಿಟ್ಟು ತೋರಿಸ್ತೀನಿ ಬಾಯ್ಸ್ ನಾನು. ಇಲ್ಲಿ ಹಂಗಪ್ಪ ಎರಡು ಗಾಡಿ ಬಂದರೆ ಹೋಗೋದು.
ಅಲೋ ಇಲ್ಲ ಅಂದ್ರೆ ಎಲ್ಲ ವಿಡಿಯೋ ಹೆಂಗ್ ಮಾಡ್ತಾರೆ? ಗಾಡಿ ಫೋನಲ್ಲಿ ಮಾಡೋದು, ಕ್ಯಾಮ್ರಾ ಮಾಡೋದು.
ವಿಡಿಯೋ ಇಲ್ಲ ಯಾವುದೂ.
ಸಫಾರಿ ಹೋಗಿರೋದು ಇಲ್ಲ.
ಸಫಾರಿದ್ ಮಾಡ್ಬೋದು.
ಹಾ.
ಅಲ್ಲಲ್ಲ ನಾನು ಹೇಳಿದ್ದು, ಬೈಕರ್ಸ್ ಎಲ್ಲ ಹೋಗ್ತಾರಲ್ಲ, ಅಲ್ಲೆಲ್ಲ ಒಂದು ಚೆಕ್ ಪೋಸ್ಟ್ ಐತೆ, ಆ ಚೆಕ್ ಪೋಸ್ಟ್ ಹತ್ರ ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳ್ತಾರೆ.
ಹಾ.
ಯಾವ್ದ್ರಿ ಮರ ಹಿಂಗೈತೆ. ಟೈಮು 7:28. ಎಷ್ಟು ಗಂಟೆಗೆ ಇದ್ದಿದ್ದು ನಮ್ಮದು? 8 ಗಂಟೆಗಾ?
ಹಾ, 7:27.
ಹಾಂ, ಬಂದ್ವಿ ಬಂದ್ವಿ. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ. ಓ ಓ ಇರು ಅಂದ,
ಇದು ಅಂತ ಹೇಳ್ತಾ ಇರು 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 ಅಂತ ಮೂರ್ ಸತಿ ಹೇಳ್ತೀನಿ, ನಡೀರಿ ಹೋಗಿ.
ನಂಗೆ ಅರ್ಥ ಆಗಿಲ್ಲ ಕಣ ಬಂಗಾರಿ, ಕೇಳ್ಸಿಲ್ಲ ಬಂಗಾರಿ.
ಹೋಗ್ತಾನೆ ನಡೀರಿ.
ಏ ವಿಡಿಯೋ ಎಲ್ಲ ಆಡಿಯೋ ಎಲ್ಲ ಹೋಯ್ತು ಹೋಗತ್ತಾಗಿ.
ಹಾ, ಹೋಯ್ತು ಹೋಗತ್ತಾಗಿ.
ತತ ತತ ಇಲ್ಲಿಂದ 2 ಕಿಲೋಮೀಟ್ರ್ ಐತಂತೆ ಬಾಯ್ಸ್. ಇನ್ನ ರೋಡ್ ಮಾತ್ರ ಸಖತ್ ಸ್ಕೇರಿಯಾಗಿ ಸಖತ್ತಾಗೈತೆ ಒಂಥರ ಅಲ್ಲೇನ್ರಿ?
ಹಾ, Beautiful and scary.
ಹಾಂ ಭಯ. Yes, nature can be both beautiful and scary.
30 kilometres ಅಲ್ಲಿ 2-3 ವೆಹಿಕಲ್ ನೋಡಿದೆ ಅಷ್ಟೇ.
ಹಾಂ ಹೌದು. ಆಮೇಲೆ ಅಲ್ಲಲ್ಲೇ ಮನೆ ಒಂದು 10 ಜನ ನೋಡಿರ್ಬೋದು ಅಷ್ಟೇ, 10 ಜನ.
ಹಾ,
ಅಕ್ರಮ ಪ್ರವೇಶ ನಿಷೇಧಿಸಿದೆ. ಓಕೆ,
ಸ್ಲಾಟ್ ಫಸ್ಟೇ ಇದ್ದಿದ್ದು.
ಹೌದಾ?
ಹಾಂ, 8 ನಾನು ಬುಕ್ ಮಾಡಿದಾಗ 18 out of 20 free ಅಂತ ಇತ್ತು, ಅದು ಅವೈಲಬಲ್ ಅಂತ ಇತ್ತು.
ಹಾಂ, ಇಲ್ಲೇ 4 ಜನ ಹೋಯ್ತಾ ಇರಲ್ಲ ನಮ್ದ್ರರು. ಇದು 18 ಕಣ.
ಹ್ಞೂ, ಏನು ಹೋಗ್ಬೇಕಾಗುತ್ತೆ?
ಅವ್ರ ಫೋನಲ್ಲಿ ಮಾತಾಡ್ತಾ ಇರ ಅದಕ್ಕೆ. ಇಲ್ಲ, ನಾವಿಬ್ಬರೇ ಬುಕ್ ಮಾಡಿರ್ಬೇಕಲ್ಲ.
ಏನು ಆಗಲ್ಲ.
ಕಡಲ ಶಬ್ದ ಮಾಡುವುದನ್ನು ನಿಲ್ಲಿಸಿ, ಕರ್ಕಶ ಶಬ್ದನ ಅಥೋ.
ಆನ್ ಮಾಡಬೇಡಿ ಜಾಸ್ತಿ ಜಾಸ್ತಿ ಹೋಗಿ.
Finally we are here boys for safari. ಹಾಂ, ಇಳಿರಿ.
ಡೌನ್ ಮಾಡಿ.
ಓಕೆ, ಡೌನ್ ಮಾಡಿದೆ.
ಇರಿ.
ಎಲ್ಲಿ ಬ್ಯಾಗಿಗೆ ಸಿಡ್ದೈತಾ ತಿರುಗು? ಇಲ್ಲ. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದಿಂದ ಹೊರಡ್ತಿದ್ದೇವೆ ನಾವು. ನಮ್ಮ ಸಫಾರಿ ಸಮಯ ಮುಗಿಯಿತು. ಏನೇನು ಕಾಣಿಸ್ತೀರಿ ರಂಜಿತಾ ನಿಮಗೆ?
ನಾನು ನೀನು
ಎಕ್ಸ್ಪಲ್ಸ್ ಇಟ್ಕೊಂಡಾರಲ್ರಿ, ಇಲ್ಲ ನಿಲ್ಸಿರ್ಬೇಕಾ ಅಂತ ಯಾರೋ ತಂದು ಇವಾಗ. ಸೊ ಒಂದ ಎರಡು ಜಿಂಕೆ, ಆಮೇಲೆ
ಎರಡೇನಲ್ಲ, ನಾಲ್ಕೈದು.
ಹಾಂ ಕಾಡ್ಕೋಣ ಮಾತ್ರ ಒಂದು 10 ಕಾಣಿಸ್ತು. ಆಮೇಲೆ ನಮ್ಮ ಅರ್ಧಾಂಗಿಗೆ ಒಂದೇ ಒಂದು ಅವ್ರ ಫ್ರೆಂಡ್ ಕಾಣಿಸ್ತು, ಅದೇ ಹಂದಿ, ಒಂದು ಹಂದಿ ಕಾಣಿಸ್ತು. ಅದಾದಮೇಲೆ ನಮ್ಮ ಮನೆ ಹತ್ರನೇ ನವಿಲುಗಳಿದಾವೆ, ಅದಕ್ಕಿಂತ ಕಮ್ಮಿ ನವಿಲು ಕಾಣಿಸ್ತು ಇಲ್ಲಿ. ಬಟ್ ಒಂಚೂರು ಚೆನ್ನಾಗಿದ್ದು ಅಷ್ಟೇ ನೋಡೋಕ್ಕೆ. ಅದು ಬಿಟ್ಬಿಟ್ಟು ನಮಗೆ ಹುಲಿರಾಯ ದರ್ಶನ ನೀಡಲಿಲ್ಲ. ಸೊ ಎಕ್ಸ್ಪೆಕ್ಟೆಡ್ಡೇ ಅದು, ಯಾರಿಗೆ ಯಾವಾಗ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಇಲ್ಲೇ ಸಿಕ್ಕಿದ್ರೂ ಸಿಗ್ಬೋದು ಆ ಥರ. ಏನೋ 48 ಹುಲಿ ಇದಾವಂತೆ ಈ ಎಂಥದಪ್ಪ ಈ ಸಂರಕ್ಷಿತ ಪ್ರದೇಶದಲ್ಲಿ. ಎಷ್ಟು ಹೇಳಿದ್ರು 1,50,000.
35,000.
ಹಾಂ, ಚದರ ಕಿಲೋಮೀಟರು ಏನೋ ಹೇಳಿದ್ರು ತಾನೇ. ಅಷ್ಟು ದೊಡ್ಡ ಕಾಡಲ್ಲಿ 48 ಹುಲಿ ಇದ್ದಾವೆ. ಆ ಹುಲಿ ಎಲ್ಲೆಲ್ಲಿದ್ದಾವೆ ಅಂತ ಅವ್ರಿಗೂ ಗೊತ್ತಿರಲ್ಲ.
ಆಮೇಲೆ ಹೇಳಿದ್ರು ಸಮ್ಮರಲ್ಲಿ ಚೆನ್ನಾಗಿ ಸ್ಪಾಟ್ ಆಗುತ್ತಂತೆ, ಈಗ ಇನ್ನೂ ಸ್ವಲ್ಪ ಕಮ್ಮಿ ಇರುತ್ತೆ.
ಹಾಂ, ಬರೋದಿದ್ರೆ ಸಮ್ಮರಲ್ಲಿ ಬರ್ಬೇಕಂತೆ. ಯಾಕೆ ಅಂದ್ರೆ ಅವಾಗ ನೀರು ಎಲ್ಲ ಸಿಗಲ್ವಲ್ಲ ಚೆನ್ನಾಗಿ, ಪ್ರಾಣಿಗಳೆಲ್ಲ ಒಟ್ಟೊಟ್ಟಿಗೆ ಇರ್ತವೆ ನೀರು ಸಿಗೋ ಹತ್ರ. ಅಲ್ಲಿಗೆ ಹುಲಿ ಹುಡ್ಕೊಂಬರ್ತದೆ, ಅವಾಗ ಸಿಗ್ತದೆ ಅಂತ ಅವ್ರದ್ದು. ಪರಿವೀಕ್ಷಣಾ ಮಂದಿರಕ್ಕೆ ದಾರಿ ಏನೇನೋ ಐತೆ, ಬಟ್ ಲೊಕೇಶನ್ ಮಾತ್ರ ಸಖತ್ತಾಗೈತೆ ಓಡಾಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ. ಅಂದರೆ ಎಂಜಾಯ್ ಅಂದರೆ ಈ ಥರ ಪ್ರಕೃತಿ ನೋಡಿ ಎಂಜಾಯ್ ಮಾಡೋದಕ್ಕೆ ಕ್ರೇಜಿಯಾಗೈತೆ ನೋಡಿ ಇಲ್ಲಿ.
ಆಮೇಲೆ ಇದು ಬುಕ್ಕಿಂಗು
ಹಾಂ, ಬುಕ್ಕಿಂಗು ನೀವು ಆನ್ಲೈನಲ್ಲಾದರೂ ಮಾಡ್ಬೋದು, ಆಫ್ಲೈನಲ್ಲಾದರೆ ಬರೀ 20 ಟಿಕೆಟ್ ಅಷ್ಟೇ ಅಂತ ಕೊಡೋದು. ಸೊ ಇಲ್ಲೇ ಬಂದ್ಬಿಟ್ಟು ಟಿಕೆಟ್ ತಗೋಬೋದು. ಪ್ರೈಸ್ ರೇಂಜ್ ಡಿಫ್ರೆನ್ಸ್ ಏನಿಲ್ಲ, ಸೇಮ್ ಪ್ರೈಸೇ. ಆನ್ಲೈನಲ್ಲಿ ಎಷ್ಟಿದೆಯೋ ಆಫ್ಲೈನಲ್ಲೂ ಅಷ್ಟೇ ಇದೆ. ಬಟ್
ಬಸ್ಸಿಗೂ ಜೀಪಿಗೂ 100 ರುಪೀಸ್ ಅಷ್ಟೇ ಇರುತ್ತೆ.
ಹಾಂ, ಬಸ್ಸಿಗೂ ಜೀಪಿಗೂ 100 ರುಪೀಸ್ ಅಷ್ಟೇ ಡಿಫ್ರೆನ್ಸ್ ಅಂತೆ. ಸೊ ನೋಡ್ಕೊಂಬನ್ನಿ ಯಾರಾದರೂ ಬರೋದಿದ್ರೆ. 2 ಸ್ಲಾಟ್ ಇರುತ್ತೆ, ಬೆಳಗ್ಗೆ 6:30ಗೊಂದು, ಇವಾಗ 8:30ಗೊಂದು. ಸೊ ನಾವು ಸೆಕೆಂಡ್ ಸ್ಲಾಟ್ ಬುಕ್ ಮಾಡಿದ್ವಿ.
6ರಿಂದ 7:30, 8ರಿಂದ 9:30, ಮಧ್ಯಾಹ್ನ 2:30ರಿಂದ 4, 4:30ರಿಂದ 6.
ಅದಾದಮೇಲೆ ಹಾಂ ಅದೇ ಹಾಂ ಮಧ್ಯಾಹ್ನ 2:30ರಿಂದ 4ಕ್ಕೊಂದು, 4ರಿಂದ 6ಕ್ಕೊಂದು. ಸೊ ಟೋಟಲ್ ದಿನಕ್ಕೆ 4 ಸ್ಲಾಟು. ಯಾರು
ಹೇಳಿದ್ದು ಹೇಳಕ್ ನೆಟ್ಟಗೆ ಬರಲ್ಲ.
ಏಯ್
4:30ರಿಂದ 6.
ಟೈಮಿಂಗ್ಸ್ ಆನ್ಲೈನ್ ಗೂಗಲ್ ನೋಡಿದ್ರು ಗೊತ್ತಾಯ್ತದೆ ರೀ. ಇವಳು ನೋಡ್ರಿ ಬಾಯ್ಸ್ ಹೇಳಿದ್ದನ್ನು ಹೇಳಕ್ ಬರಲ್ಲ ಅಂತೇಳಿ ನನಗೇನೆ ನಮ್ಮ ಬಾಯ್ಸ್ ಗೊತ್ತಾಯ್ತದೆ. ಅವರೇ ನೀವು ಹೇಳಿದ್ದೆ ನೋಡ್ಕೇನಲ್ಲ.
ವಿಡಿಯೋನ ನಂಬ್ಕೊಂಡು ಬರ್ಬೋದು ಅವರು ಆಫ್ಲೈನಲ್ಲಿ ಟಿಕೆಟ್ ತಗೊಳ್ಳೋಣ ಅಂತ.
ಆಫ್ಲೈನಲ್ಲಿ 20 ಟಿಕೆಟ್ಸ್ ಅಷ್ಟೇ ಅಂತ ಹೇಳಿದ್ನಲ್ರಿ.
ಅದನ್ನ ಹೇಳ್ದೆ ಟೈಮಿಂಗ್ಸು.
ಫಕ್ ಆಫ್. ಅಯ್ಯೋ ಯಾಕಮ್ಮೆ ನಿನ್ ಅದು ಹೆಂಗೆ ಬಂಗಾರ ಅಲ್ಲೋಡು ಲೆವೆಲ್ ಆಗಿದಾವೆ ನೋಡು ಮರಗಳು ತಾನೇ.
ಹೌದು, ಇಲ್ಲಿ ಹಂಗೆ ಕಾಣಿಸ್ತದೆ.
ಹಾಂ, ಎಲ್ಲಿ ಮುಂಟೋಯ್ತು ನೋಡು, ಅಲ್ಲಿ ಅಷ್ಟು ಹತ್ರನೂ ಐತೆ ಕಣ, ಆಕಾಶದ ಹತ್ರನೂ ಮರ ಇದ್ದಾವೆ.
ಹ್ಞೂ,
the estate ಕೆಫೆಯಲ್ಲಿ ಒಂದು ಟೀ ಕುಡಿದ್ವಿ. ಒಂದು ಟೀ, ಒಂದು ಲೆಮನ್ ಟೀ, 105 ರುಪೀಸ್. ಬನ್ರಿ ಬನ್ರಿ, 20 ಕಿಲೋಮೀಟ್ರ್ ಹೋಗ್ಬೇಕು ಇನ್ನು ತಿಂಡಿ ತಿನ್ನೋಕ್ಕೆ.
ಹೌದಾ?
ಹೌದು.
ಒಂದು ನಿಮಿಷ ಬೇಡ.
Okay, take whatever time you want. ನೋಡ್ರಪ್ಪ ನೋಡ್ರಿ, ಲೊಕೇಶನ್ ಮಾತ್ರ ಸಖತ್ತಾಗೈತೆ ಗುರು.